Okay friends, ಇವಾಗ ನಾನು ಟಿಶ್ಯೂ ಪೇಪರ್ ಎಲ್ಲ ಫುಲ್ ಫೇಸಿಗೆ ಹಾಕೊಂಡು ಅದ್ರ ಮೇಲೆ ಮತ್ತೆ ಎಗ್ ವೈಟ್ ಹಾಕೊಂಡೆ. ಸೊ ಈಗ ಡ್ರೈ ಆಗೋ ಮಟ್ಟ ಬಿಡಬೇಕು. ಹಾಗೆ ನಮಗೆ ಎಗ್ಗಿಂದ ಏನು ಯೂಸ್ ಆಗ್ತೈತೆ ಅಂತ ಹೇಳ್ತೀನಿ. ಎಗ್ಗಿಂದ ನಮ್ಮದು ಬ್ಲ್ಯಾಕ್ ಹೆಡ್ಸ್, ವೈಟ್ ಇರ್ತೈತಲ್ಲ, ಸೊ ಅದು ಕೂಡ ರಿಮೂವ್ ಆಗ್ತೈತಿ. ಅಂಡ್ ಪಿಂಪಲ್ಸ್ ಮಾರ್ಕ್ಸ್ ಇರ್ತೈತಲ್ಲ, ಸೊ ಅದು ಕೂಡ ಹೋಗ್ತೈತಿ. ಹಾಗೆ ಫೇಸ್ ಮೇಲೆ ರಿಂಕಲ್ಸ್ ಕೂಡ ಕಡಿಮೆ ಆಗ್ಕೊಂತ ಬರ್ತೈತಿ. ಸೊ ಗೊತ್ತಾಯ್ತಲ್ಲ ಎಗ್ಗಿಂದ ಏನೇನು ಯೂಸ್ ಅಂತ ಹೇಳಿ. ಸೊ ಈಗ ಡ್ರೈ ಆಗೋ ಮಟ್ಟ ಬಿಡಬೇಕು. ಬನ್ನಿ, ಡ್ರೈ ಆದ್ಮೇಲೆ ಬರ್ತೇನೆ.
Hi everyone, welcome back to my YouTube channel. So ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊತೀನಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮುಖದ ಮೇಲಿರೋ ಕೂದಲನ್ನು ಹೇಗೆ ತೆಗೆಯೋದಂತೇಳಿ ತೋರಿಸ್ಕೊಡ್ತೀನಿ. ಹಾಗೆ ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋವು ನಿಮಗೆ ನೋಟಿಫಿಕೇಷನ್ ಬರ್ತೈತಿ. ಸೊ ಅದಕ್ಕೆ ಮುಖದ ಮೇಲೆ ಹೇರ್ಸಿದ್ರೆ ಯಾರಿಗೆ ಇಷ್ಟ ಆಗತ್ತೆ ಹೇಳಿ? ತುಂಬ ಇರಿಟೇಷನ್ ಆಗ್ತೈತಿ, ಸರಿಯಾಗಿ ಮೇಕಪ್ ಕೊಡೋಂಗಿಲ್ಲ, ಹೇಗೆ ಅದನ್ನು ಕವರ್ ಮಾಡೋದು, ಮತ್ತು ಯಾವುದೇ ಕ್ರೀಮ್ ನಾವು ಅಪ್ಲೈ ಮಾಡಿದರೂ ಸರಿಯಾಗಿ ಕೊಡೋಂಗಿಲ್ಲ. ಸೊ ಕೆಲವೊಬ್ಬರು ವ್ಯಾಕ್ಸ್ ಮಾಡಿಸ್ತಾರೆ, ಸೊ ಅದು ತುಂಬ ಪೇನ್ ಆಗ್ತೈತಿ. ಇನ್ನು ಕೆಲವರು ಜಿಲೆಟ್ ಯೂಸ್ ಮಾಡ್ತಾರೆ, ಸೊ ಅದು ಕೂಡ ತುಂಬ ಪೇನ್ ಆಗ್ತೈತಿ. ಮತ್ತು ಇನ್ನೊಂದೇನೆಂದರೆ, ನಾವು ಕೈ ಕಾಲು ಮೇಲೆ ವ್ಯಾಕ್ಸ್ ಮಾಡಿಸ್ಕೊಂಡ್ರೆ ಎಷ್ಟು ಪೇನ್ ಆಗ್ತೈತಿ, ಇನ್ನು ಫೇಸ್ ಮೇಲೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಸೊ ಅದು ಇನ್ನೂ ತುಂಬ ಪೇನ್ ಆಗ್ತೈತಿ. ಸೊ ಅದರೊಳಗೂ ಸೆನ್ಸಿಟಿವ್ ಸ್ಕಿನ್ ಇದ್ದವ್ರಿಗಂತೂ ಇನ್ನೂ ರ್ಯಾಷಸ್ ಎಲ್ಲ ಆಗ್ತೈತಿ. ಸೊ ಅದಕ್ಕೆ ಸೈಡ್ ಎಫೆಕ್ಟು ಆಗಬಾರ್ದು, ಹಾಗೆ ನಮ್ಮ ಸ್ಕಿನ್ನಿಗೂ ಅದು ಉಪಯೋಗ ಆಗಬೇಕು. ಸೊ ಅಂಥ ರೆಮಿಡಿ ನಾವು ಹುಡ್ಕೋಬೇಕು. ಮತ್ತು ಇದು ಡ್ರೈ ಸ್ಕಿನ್ ಹಾಗೆ ಆಯಿಲಿ ಸ್ಕಿನ್ ಎಲ್ಲರಿಗೂ ಯೂಸ್ ಆಗುತ್ತೆ. ಸೊ ಎಲ್ಲರ ಮನೆಯಲ್ಲಿ ಈಗ ಎಗ್ ಇದ್ದೇ ಇರ್ತೈತಿ. ಸೊ ಬನ್ನಿ, ಎಗ್ಗಿಂದ ನಿಮಗೆ ಯಾವ ಥರ ಹೇರ್ ರಿಮೂವ್ ಮಾಡೋದಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊಟ್ಟೆ ನಮಗೆ ಹೇರ್ಗೆ ಮತ್ತು ಮುಖಕ್ಕೆ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಇದನ್ನು ಆಯಿಲಿ ಸ್ಕಿನ್, ಡ್ರೈ ಸ್ಕಿನ್ ಮತ್ತು ನಾರ್ಮಲ್ ಸ್ಕಿನ್ ಎಲ್ಲರೂ ಯೂಸ್ ಮಾಡ್ಬೋದು, ಏನು ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಫಸ್ಟ್ ಈಗ ಹಾಗೆ ಒಂದು ಎಗ್ ತಗೋಬೇಕು. ಅದರಲ್ಲಿ ವೈಟ್ ಆ್ಯಂಡ್ ಎಲ್ಲೋ ಸಪ್ರೇಟ್ ಮಾಡ್ಕೋಬೇಕು. ನಾ ಯಾವ ಥರ ಸಪ್ರೇಟ್ ಮಾಡಿದೆ ಅಂತೇಳಿ ಹೋಗಿ ಒಂದ್ಸರಿ ನೋಡ್ಕೊಂಬನ್ನಿ. ಓಕೆ, ನಾನೀಗ egg yellow and egg white separate ಮಾಡಿಟ್ಕೊಂಡಿನಿ. ಹಾಗೆ ಅದ್ರ ಜೊತೆ ಒಂದು ಟಿಶ್ಯೂ ಪೇಪರ್ ಬೇಕು. ನೀರಿನ ಯೂಸ್ ಮಾಡಿ ನಮ್ಮ ಮುಖದ ಮೇಲಿನ ಹೇರನ್ನು ರಿಮೂವ್ ಮಾಡೋಣ, ಹಾಗೆ ಗ್ಲೋಯಿಂಗ್ ಸ್ಕಿನ್ ಮಾಡೋಣ. ಬನ್ನಿ ಫ್ರೆಂಡ್ಸ್. ಹಾಗೆ ನನ್ನ ಮುಖದ ಮೇಲೆ ಅಷ್ಟೇನು ಹೇರ್ಸ್ ಇಲ್ಲ, ಆದರೂ ನಿಮಗೆ ತೋರ್ಸಕ್ಕಂತ ಹೇಳಿ ನಾ ಮಾಡತ್ತೀನಿ. ನಿಜವಾಗ್ಲೂ ಟ್ರಸ್ಟ್ ಮಾಡಿ, ಸೊ ಇದು ರಿಸಲ್ಟ್ ಬಂದೇ ಬರ್ತೈತಿ. ಬನ್ನಿ, ಫಸ್ಟು ಒಂದು ಮೇಕಪ್ ಬ್ರಷ್ ತೊಗೋಬೇಕು. ನಾನು ಇದನ್ನು ಫೇಸ್ ಪ್ಯಾಕ್ ಹಾಕಕ್ಕಂತೇಳಿ ಯೂಸ್ ಮಾಡ್ತೀನಿ. ಸೊ ಮತ್ತು ಹಾಗೆ ಫೇಸ್ ವಾಶ್ ಎಲ್ಲ ಮಾಡ್ಕೊಂಬರ್ಬೇಕು. ಫಸ್ಟಿಗೆ ಯಾವುದೇ ಕ್ರೀಮ್ ಅಪ್ಲೈ ಮಾಡಿರಬಾರ್ದು. ಇವಾಗ ಫಸ್ಟಿಗೆ ಎಗ್ ವೈಟ್ ಅಪ್ಲೈ ಮಾಡಬೇಕು.
ನೋಡಿ, ಈ ಥರ. ಓಕೆ, ಹಾಗೆ ಮುಖಕ್ಕೆ ಫುಲ್ ಎಲ್ಲ ಕಡೆ ಅಪ್ಲೈ ಮಾಡಬೇಕು ಎಗ್ ವೈಟನ್ನು. ನೋಡಿ, ಇದೇ ಥರ. ಓಕೆ, ಈಗ ಟಿಶ್ಯೂ ಪೇಪರ್ ಹಾಕೋಬೇಕು ಫೇಸಿಗೆ ಈ ಥರ. ಫೇಸ್ ತುಂಬ ಹಾಕೋಬೇಕು ಟಿಶ್ಯೂ ಪೇಪರ್. ಸೊ ಓಕೆ, ಅದ್ರ ಮೇಲೆ ಮತ್ತೆ ಇವಾಗ ಎಗ್ ವೈಟನ್ನು ಅಪ್ಲೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಅಪ್ಲೈ ಮಾಡಬೇಕು ಎಲ್ಲ ಕಡೆ. ಸೊ ಇಲ್ಲಿ ಸ್ವಲ್ಪ ಗ್ಯಾಪ್ ಆಗಿತ್ತು. ಓಕೆ, ಟಿಶ್ಯೂ ಪೇಪರು ಎಲ್ಲಿ ಗ್ಯಾಪ್ ಮಾಡಬಾರ್ದು, ಎಲ್ಲ ಕಡೆ ಅಪ್ಲೈ ಮಾಡಿ ಎಗ್ ವೈಟು ಹಚ್ಚಬೇಕು.
ನಿಜವಾಗ್ಲೂ ಇದು ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಇವಾಗ ನಾನು ಟಿಶ್ಯೂ ಪೇಪರ್ ಎಲ್ಲ ಫುಲ್ಲು ಫೇಸಿಗೆ ಹಾಕ್ಕೊಂಡು ಅದ್ರ ಮೇಲೆ ಮತ್ತೆ ಈ ಎಗ್ ವೈಟ್ ಹಾಕ್ಕೊಂಡೆ. ಸೊ ಈಗ ಇದು ಡ್ರೈ ಆಗೋ ಮಟ್ಟ ಬಿಡಬೇಕು. ಹಾಗೆ ನಮಗೆ ಎಗ್ಗಿಂದ ಏನು ಯೂಸ್ ಆಗ್ತೈತೆ ಅಂತ ಹೇಳ್ತೀನಿ. ಎಗ್ಗಿಂದ ನಮ್ಮದು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇರ್ತೈತಲ್ಲ, ಸೊ ಅದು ಕೂಡ ರಿಮೂವ್ ಆಗ್ತೈತಿ. ಆ್ಯಂಡ್ ಪಿಂಪಲ್ಸ್ ಮಾರ್ಕ್ಸ್ ಇರ್ತೈತಲ್ಲ, ಸೊ ಅದು ಕೂಡ ಹೋಗ್ತೈತಿ. ಹಾಗೆ ಹಾಗೆ ಫೇಸ್ ಮೇಲಿರೋ ರಿಂಕಲ್ಸ್ ಕೂಡ ಕಡಿಮೆ ಆಕ್ಕೊಂತ ಬರ್ತೈತಿ. ಸೊ ಗೊತ್ತಾಯ್ತಲ್ಲ ಎಗ್ಗಿಂದ ಏನೇನು ಯೂಸ್ ಅಂತೇಳಿ. ಸೊ ಈಗ ಇದು ಡ್ರೈ ಆಗೋ ಮಟ್ಟ ಬಿಡಬೇಕು. ಬನ್ನಿ, ಡ್ರೈ ಆದಮೇಲೆ ಬರ್ತೀನಿ ನೆಕ್ಸ್ಟ್. ಓಕೆ ಫ್ರೆಂಡ್ಸ್, ಸೊ ಇವಾಗ ಇದು ಡ್ರೈ ಆಗೈತಿ ಫುಲ್ಲು. ಇದನ್ನು ಹುಷಾರಿಂದ ತೆಗಿಬೇಕು. ಬನ್ನಿ ತೆಗಿಯೋಣ ಹೇಗೆ ಮಾಡಿ ನೋಡಿ. ಹಾಗೆ ಇದು ತುಂಬ ಸಿಂಪಲ್ಲು, ಜಸ್ಟ್ ಒಂದು ಎಗ್ಗಿಂದ ತುಂಬ ಎಫೆಕ್ಟಿವ್ ಆಗಿರುವಂಥ ರೆಮಿಡಿ. ಸೊ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು ಕೂಡ. ಓಕೆ, ಈಗ ಇದನ್ನು ವಾಶ್ ಮಾಡ್ಕೊಂಬರ್ತೀನಿ. ನಾನೀಗ ಮುಖ ತಗೊಂಬಂದಿದ್ದೀನಿ ನೋಡಿ, ಎಷ್ಟು ಗ್ಲೋ ಆಗಿದೆ ಸ್ಕಿನ್ನು. ಎಗ್ ವೈಟೇನೆ ಹಾಗೆ ಅದರಲ್ಲಿ ವಿಟಮಿನ್ ಸಿ ಇರ್ತೈತಿ. ಸೊ ಮನೇಲಿ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ಈಗ ನಾನು ಎಗ್ ಎಲ್ಲೋ ಅಪ್ಲೈ ಮಾಡ್ತೀನಿ ನೋಡಿ. ಸೊ ಇದು ಎಗ್ ಎಲ್ಲೋ, ಇದನ್ನು ಕೂಡ ಫುಲ್ ಫೇಸ್ ತುಂಬ ಅಪ್ಲೈ ಮಾಡಬೇಕು.
ಓಕೆ, ಈಗ ಇದು ಡ್ರೈ ಆಗೋ ಮಟ್ಟ ಬಿಡಬೇಕು. ಮತ್ತೆ ಡ್ರೈ ಆದಮೇಲೆ ಮತ್ತೆ ಬರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಇದು ಡ್ರೈ ಆಯಿತು. ಈಗ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ನನ್ನ ಸ್ಕಿನ್ನು ಯಾವ ಥರ ಗ್ಲೋ ಬಂದಿದೆ ಅಂತೇಳಿ. ಸೊ ನೀವು ಮನೆಯೊಳಗೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಇದೇ ಥರ. ಹಾಗೆ ಒಂದು ಎಗ್ಗಿಂದ ಮುಖದಲ್ಲಿರೋ ಕೂದಲನ್ನು ಹೇಗೆ ರಿಮೂವ್ ಮಾಡ್ಬೇಕಂತೇಳಿ ನೀವೇ ನೋಡಿದ್ರಿ ಈ ವಿಡಿಯೋದಲ್ಲಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ, ನಮಸ್ಕಾರ, ಬಾಯ್.